ದೂರದ ರಾಜ್ಯದಲ್ಲಿ ಒಬ್ಬ ಬಡವ ವಾಸಿಸುತ್ತಿದ್ದ. ಅವನ ಬಳಿ ಒಂದು ಸಣ್ಣ ಗುಡಿಸಲನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಅಲ್ಲಿ ಅವನು ತನ್ನ ಹೆಂಡತಿಯೊಂದಿಗೆ ವಾಸಿಸುತ್ತಿದ್ದನು. ಆ ದೇಶದ ರಾಜನು ತನ್ನ ದಯೆಗೆ ಹೆಸರುವಾಸಿಯಾಗಿದ್ದನು ಮತ್ತು ಆಗಾಗ್ಗೆ ಬಡವರಿಗೆ ಸಹಾಯ ಮಾಡುತ್ತಿದ್ದನು. ರಾತ್ರಿಯ ಸಮಯದಲ್ಲಿ ರಾಜನು ವೇಷಧರಿಸಿ ತನ್ನ ಜನರ ನೈಜ ಸ್ಥಿತಿಯನ್ನು ನೋಡಲು ತನ್ನ ರಾಜ್ಯದ ಬೀದಿಗಳಲ್ಲಿ ನಡೆಯುತ್ತಿದ್ದನು. ಒಂದು ರಾತ್ರಿ ಹಳ್ಳಿಯಲ್ಲಿ ಅಲೆದಾಡುತ್ತಿರುವಾಗ ರಾಜನು ಬಡವನ ಗುಡಿಸಲಿನ ಬಳಿಯಿಂದ ಹಾದುಹೋದನು. ಒಳಗೆ ಬಡವನ ಹೆಂಡತಿ ತನ್ನ ಗಂಡನ ಬಳಿ ಮಾತನಾಡುತ್ತಿದ್ದಳು. ಆಹಾರ ಖರೀದಿಸಲು ನಮ್ಮ ಬಳಿ ಹಣವಿಲ್ಲ, ಈಗ ನಾವು ಏನು ಮಾಡಬೇಕು ಎಂದು ಅವಳು ಹೇಳಿದಳು. ಬಡವನು ಉತ್ತರಿಸಿದನು, ಚಿಂತಿಸಬೇಡ, ನಮ್ಮ ರಾಜ ದಯಾಳು. ನಾಳೆ ನಾನು ಸಹಾಯಕ್ಕಾಗಿ ಅವರ ಬಳಿಗೆ ಹೋಗುತ್ತೇನೆ. ಅವರು ನೀಡುವ ಹಣದಿಂದ ನಾವು ಆಹಾರದ ವ್ಯವಸ್ಥೆ ಮಾಡಬಹುದು ಮತ್ತು ನಮ್ಮ ಜೀವನೋಪಾಯಕ್ಕಾಗಿ ಸಣ್ಣ ಕೆಲಸಗಳನ್ನು ಪ್ರಾರಂಭಿಸಬಹುದು ಎಂದು ಉತ್ತರಿಸಿದನು. ಈ ಮಾತುಗಳನ್ನು ರಾಜನು ಕೇಳಿಸಿಕೊಂಡನು. ಮರುದಿನ ಆ ಬಡವ ಅರಮನೆಗೆ ಹೋದನು. ರಾಜನು ಅವನನ್ನು ತಕ್ಷಣ ಗುರುತಿಸಿದನು. ಹಿಂದಿನ ರಾತ್ರಿ ಯಾರ ಸಂಭಾಷಣೆಯನ್ನು ಕೇಳಿದ್ದನೋ ಅವನು ಅದೇ ವ್ಯಕ್ತಿ ಆಗಿದ್ದನು. ಕರುಣೆಯಿಂದ ರಾಜನು ಅವನಿಗೆ ಚಿನ್ನದ ನಾಣ್ಯಗಳಿಂದ ತುಂಬಿದ ಪೆಟ್ಟಿಗೆಯನ್ನು ಕೊಟ್ಟನು. ಆ ವ್ಯಕ್ತಿ ಸಂತೋಷದಿಂದ ಮನೆಗೆ ಹಿಂದಿರುಗಿದನು ಮತ್ತು ಅವನು ಮತ್ತು ಅವನ ಹೆಂಡತಿ ಆ ರಾತ್ರಿ ಸಂತೋಷದಿಂದ ಮಲಗಿದರು. ಆದರೆ ಮರುದಿನ ಬೆಳಿಗ್ಗೆ ಅವರಿಗೆ ಎಚ್ಚರವಾದಾಗ ಅವರು ಆಘಾತಕ್ಕೊಳಗಾದರು. ಚಿನ್ನದ ನಾಣ್ಯಗಳಿಂದ ತುಂಬಿದ್ದ ಪೆಟ್ಟಿಗೆ ಮಾಯವಾಗಿತ್ತು. ಬಾಗಿಲುಗಳು ಮತ್ತು ಕಿಟಕಿಗಳು ಒಳಗಿನಿಂದ ಮುಚ್ಚಿತ್ತು. ಆದರೂ ಆ ಪೆಟ್ಟಿಗೆ ಮಾಯವಾಗಿತ್ತು. ಆ ವ್ಯಕ್ತಿ ರಾಜನ ಬಳಿಗೆ ಹಿಂತಿರುಗಿ ಎಲ್ಲವನ್ನೂ ಹೇಳಿದನು. ರಾಜನು ಆಶ್ಚರ್ಯಚಕಿತನಾದನು. ಆದರೂ ರಾಜನು ಬಡವನಿಗೆ ಚಿನ್ನದ ನಾಣ್ಯಗಳಿಂದ ತುಂಬಿದ ಮತ್ತೊಂದು ಪೆಟ್ಟಿಗೆಯನ್ನು ಕೊಟ್ಟನು. ಪೆಟ್ಟಿಗೆಯನ್ನು ತೆಗೆದುಕೊಂಡು ಬಡವನು ಮನೆಗೆ ಹಿಂತಿರುಗಿದನು. ಅವನು ಮತ್ತು ಅವನ ಹೆಂಡತಿ ಆ ರಾತ್ರಿ ಮತ್ತೆ ಶಾಂತಿಯುತವಾಗಿ ಮಲಗಿದರು. ಆದರೆ ಮರುದಿನ ಬೆಳಿಗ್ಗೆ ಪೆಟ್ಟಿಗೆ ಮತ್ತೆ ಮಾಯವಾಗಿತ್ತು. ಈ ಬಾರಿಯೂ ಸಹ ಬಾಗಿಲುಗಳು ಮತ್ತು ಕಿಟಕಿಗಳು ಒಳಗಿನಿಂದ ಮುಚ್ಚಿದ್ದವು. ಆ ಬಡವನು ಮೂರನೇ ಬಾರಿ ರಾಜನ ಬಳಿಗೆ ಬಂದು ಪರಿಸ್ಥಿತಿಯನ್ನು ವಿವರಿಸಿದನು. ಆದರೂ ಉದಾರ ಮನಸ್ಸಿನವನಾಗಿದ್ದ ರಾಜನು ಅವನಿಗೆ ಇನ್ನೊಂದು ಪೆಟ್ಟಿಗೆಯನ್ನು ಕೊಟ್ಟನು. ಆದರೆ ಈ ಬಾರಿ ರಾಜನು ಸತ್ಯವನ್ನು ಕಂಡುಹಿಡಿಯಲು ರಹಸ್ಯವಾಗಿ ಬಡವನನ್ನು ಹಿಂಬಾಲಿಸಲು ನಿರ್ಧರಿಸಿದನು. ರಾಜನು ಬಡವನ ಗುಡಿಸಲಿನ ಅಂಗಳದಲ್ಲಿರುವ ಮರದ ಹಿಂದೆ ಅಡಗಿಕೊಂಡು ಕಾಯುತ್ತಿದ್ದನು. ಮಧ್ಯರಾತ್ರಿಯ ಸುಮಾರಿಗೆ ಬಡವ ಮತ್ತು ಅವನ ಹೆಂಡತಿ ಗಾಢ ನಿದ್ರೆಯಲ್ಲಿದ್ದಾಗ ರಾಜನು ವಿಚಿತ್ರವಾದ ನೆರಳು ಗುಡಿಸಲಿನ ಒಳಗೆ ಪ್ರವೇಶಿಸಿ ಚಿನ್ನದ ನಾಣ್ಯಗಳ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಹೊರಬರುವುದನ್ನು ನೋಡಿದನು. ರಾಜನಿಗೆ ಆಘಾತವಾಯಿತು. ಅವನು ತನ್ನ ಖಡ್ಗವನ್ನು ಹೊರತೆಗೆದು ಮುಂದೆ ಹೆಜ್ಜೆ ಹಾಕಿ ನೆರಳಿನ ಬಳಿಗೆ ಹೋದನು. ನೀನು ಯಾರು ಮತ್ತು ಈ ಬಡವನ ಚಿನ್ನವನ್ನು ಏಕೆ ಕದಿಯುತ್ತಿದ್ದೀಯಾ ಎಂದು ಕೇಳಿದನು. ನೆರಳು ಉತ್ತರಿಸಿತು, ನಾನು ವಿಧಿ. ಈ ಮನುಷ್ಯನು ತನ್ನ ಜೀವನದುದ್ದಕ್ಕೂ ಬಡವನಾಗಿಯೇ ಇರಬೇಕೆಂದು ವಿಧಿಯಿದೆ. ಅದು ಅವನ ಹಿಂದಿನ ಕರ್ಮದ ಫಲ. ಅವನು ಎಷ್ಟೇ ಸಂಪತ್ತನ್ನು ಪಡೆದರೂ ಅದನ್ನು ಯಾವಾಗಲೂ ಕಸಿದುಕೊಳ್ಳಲಾಗುತ್ತದೆ ಎಂದು ವಿಧಿ ಉತ್ತರಿಸಿತು. ರಾಜನು ಗೊಂದಲಕ್ಕೊಳಗಾದನು. ಅವನ ಹಿಂದಿನ ಜನ್ಮದಲ್ಲಿ ಅವನು ಏನು ಮಾಡಿದ್ದಾನೆ ಎಂದು ರಾಜನು ಕೇಳಿದನು. ನೆರಳು ಉತ್ತರಿಸಿತು, ನಾನು ಅದನ್ನು ನಿಮಗೆ ಹೇಳಲಾರೆ. ಆದರೆ ನಿಮಗೆ ನಿಜವಾಗಿಯೂ ಅದನ್ನು ತಿಳಿದುಕೊಳ್ಳುವ ಕುತೂಹಲವಿದ್ದರೆ ಇಲ್ಲಿಂದ ಹತ್ತು ಮೈಲಿ ದೂರದಲ್ಲಿರುವ ಹಳ್ಳಿಗೆ ಹೋಗಿ. ಆ ಹಳ್ಳಿಯಲ್ಲಿ ಅತ್ಯಂತ ಹಿರಿಯ ವ್ಯಕ್ತಿ ವಾಸಿಸುತ್ತಾನೆ. ಒಮ್ಮೆ ಅಲ್ಲಿ ವಾಸಿಸುತ್ತಿದ್ದ ಮಾರ್ಕೋ ಎಂಬ ಶ್ರೀಮಂತ ವ್ಯಕ್ತಿಯ ಕಥೆಯನ್ನು ಅವನು ಮಾತ್ರ ನಿಮಗೆ ಹೇಳಬಲ್ಲನು ಎಂದು ಹೇಳಿ ಆ ನೆರಳು ಕಣ್ಮರೆಯಾಯಿತು. ಸಮಯ ವ್ಯರ್ಥ ಮಾಡದೆ ರಾಜನು ರಾತ್ರಿಯಿಡೀ ಸವಾರಿ ಮಾಡಿ ಬೆಳಿಗ್ಗೆ ಹಳ್ಳಿಯನ್ನು ತಲುಪಿದನು. ಸುತ್ತಲೂ ವಿಚಾರಿಸಿದ ನಂತರ ಹೊಲದಲ್ಲಿ ಆಲದ ಮರದ ಕೆಳಗೆ ಕುಳಿತಿದ್ದ ಹಿರಿಯ ವ್ಯಕ್ತಿಯನ್ನು ಅವನು ಕಂಡುಕೊಂಡನು. ರಾಜನು ಗೌರವದಿಂದ ಅವನಿಗೆ ನಮಸ್ಕರಿಸಿದನು. ನಾನು ಮಾರ್ಕೊನ ಕಥೆಯನ್ನು ಕೇಳಲು ಇಲ್ಲಿಗೆ ಬಂದಿದ್ದೇನೆ ಎಂದು ಅವನು ಹೇಳಿದನು. ಆ ಹಿರಿಯ ವ್ಯಕ್ತಿಯ ಕಣ್ಣುಗಳು ಗಂಭೀರವಾದವು. ಹೌದು, ನನಗೆ ಅವನ ಬಗ್ಗೆ ಚೆನ್ನಾಗಿ ನೆನಪಿದೆ. ಬಹಳ ಹಿಂದೆ ಅವನು ಈ ಪ್ರದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದನು. ಅವನು ರೈತರಿಗೆ ಮತ್ತು ಬಡವರಿಗೆ ಹಣವನ್ನು ಸಾಲವಾಗಿ ನೀಡುತ್ತಿದ್ದನು. ಆದರೆ ಅವನು ತುಂಬಾ ದುರಾಸೆಯವನಾಗಿದ್ದನು. ಅವನ ನಿಯಮಗಳು ಮತ್ತು ಷರತ್ತುಗಳು ಬಹಳ ಕಷ್ಟಕರವಾಗಿದ್ದವು. ಯಾವುದೇ ಬಡ ರೈತನಿಂದ ಅವನ ಸಾಲವನ್ನು ಸಂಪೂರ್ಣವಾಗಿ ಮರುಪಾವತಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಮ್ಮೆ ಒಬ್ಬ ಬಡ ರೈತ ಅವನಿಂದ ಹಣವನ್ನು ಸಾಲವಾಗಿ ಪಡೆದನು. ನಿಧಾನವಾಗಿ ಆ ರೈತನು ತಾನು ಸಾಲ ಪಡೆದಿದ್ದಕ್ಕಿಂತ ಹೆಚ್ಚಿನ ಹಣವನ್ನು ಮರುಪಾವತಿಸಿದನು. ಆದರೆ ಅದು ಬಡ್ಡಿ ಮಾತ್ರ ಮತ್ತು ಅಸಲನ್ನು ಇನ್ನೂ ಪಾವತಿಸಿಲ್ಲ ಎಂದು ಮಾರ್ಕೋ ಹೇಳಿದನು. ನಂತರ ಒಂದು ವರ್ಷ ಹಳ್ಳಿಯಲ್ಲಿ ಭೀಕರ ಬರಗಾಲ ಬಂದಿತು. ರೈತನ ಬೆಳೆಗಳು ನಾಶವಾದವು ಮತ್ತು ಅವನು ಮಾರ್ಕೋನ ಬಡ್ಡಿಯನ್ನು ಪಾವತಿಸಲು ಸಾಧ್ಯವಾಗಲಿಲ್ಲ. ಮಾರ್ಕೋ ಆ ಬಡ ರೈತನು ಹೊಂದಿದ್ದ ಎಲ್ಲವನ್ನೂ ವಶಪಡಿಸಿಕೊಂಡನು. ದುಃಖದಿಂದ ಮುಳುಗಿದ ರೈತ ಶೀಘ್ರದಲ್ಲೇ ನಿಧನನಾದನು. ಕೆಲವು ವರ್ಷಗಳ ನಂತರ ಮಾರ್ಕೋ ಕೂಡ ತೀವ್ರವಾಗಿ ಅನಾರೋಗ್ಯಕ್ಕೆ ಒಳಗಾದನು, ಬಹುಶಃ ಅವನ ಕೆಟ್ಟ ಕರ್ಮದ ಪರಿಣಾಮವಾಗಿ. ಮತ್ತು ಇದ್ದಕ್ಕಿದ್ದಂತೆ ಒಂದು ದಿನ ಅವನು ನಿಧನನಾದನು ಎಂದು ಆ ಹಿರಿಯ ವ್ಯಕ್ತಿ ಕಥೆಯನ್ನು ಮುಗಿಸಿದನು. ಇದನ್ನು ಕೇಳಿದ ರಾಜನಿಗೆ ಸತ್ಯ ಅರ್ಥವಾಯಿತು. ಮಾರ್ಕೋ ತನ್ನ ರಾಜ್ಯದಲ್ಲಿ ಬಡವನಾಗಿ ಪುನರ್ಜನ್ಮ ಪಡೆದಿದ್ದಾನೆ ಎಂದು. ಅವನು ಹಿಂತಿರುಗಿ ಬಡವನಿಗೆ ಎಲ್ಲವನ್ನೂ ಹೇಳಿದನು. ಆ ವ್ಯಕ್ತಿ ಮೌನವಾಗಿ ಆಲಿಸಿದನು. ಅವನ ಕಣ್ಣುಗಳು ದುಃಖದಿಂದ ತುಂಬಿದ್ದವು. ಆ ದಿನದಿಂದ ಅವನು ಪ್ರಾಮಾಣಿಕ ಜೀವನವನ್ನು ಸಂಪಾದಿಸಲು ಕೂಲಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನು ಹಸಿದವರಿಗೆ ಮತ್ತು ಬಡವರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದನು. ತನ್ನಿಂದ ಸಾಧ್ಯವಾದಷ್ಟು ದಾನ ಮಾಡಿದನು. ಕೆಲವು ತಿಂಗಳುಗಳ ನಂತರ ರಾಜನು ಮತ್ತೊಮ್ಮೆ ಅವನಿಗೆ ವ್ಯವಹಾರವನ್ನು ಪ್ರಾರಂಭಿಸಲು ಚಿನ್ನದ ನಾಣ್ಯಗಳ ಪೆಟ್ಟಿಗೆಯನ್ನು ಕೊಟ್ಟನು. ಮತ್ತು ಈ ಬಾರಿ ಅವನ ಹಣವನ್ನು ಕಸಿದುಕೊಳ್ಳಲು ಯಾವುದೇ ನೆರಳು ಬರಲಿಲ್ಲ. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ.
ಈಗ ವಿಡಿಯೋವನ್ನು ಮುಂದುವರಿಸೋಣ. ಈ ಕಥೆಯು ನಮಗೆ ಸರಳವಾದ ಆದರೆ ಶಕ್ತಿಯುತವಾದ ಪಾಠವನ್ನು ಕಲಿಸುತ್ತದೆ. ನಾವು ಜೀವನದಲ್ಲಿ ಏನೇ ಮಾಡಿದರೂ ಅದು ನಮಗೆ ಹಿಂತಿರುಗುತ್ತದೆ ಎಂದು. ನಮ್ಮ ಕ್ರಿಯೆಗಳು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ, ಅದು ನಮ್ಮ ಹಣೆಬರಹವನ್ನು ಸೃಷ್ಟಿಸುತ್ತವೆ. ನಾವು ದಯೆ, ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮದ ಬೀಜಗಳನ್ನು ನೆಟ್ಟರೆ ಜೀವನವು ನಮಗೆ ಪ್ರತಿಯಾಗಿ ಆಶೀರ್ವಾದಗಳನ್ನು ನೀಡುತ್ತದೆ. ಆದರೆ ನಾವು ದುರಾಸೆ, ಸ್ವಾರ್ಥ ಅಥವಾ ಅಪ್ರಾಮಾಣಿಕತೆಯನ್ನು ಆರಿಸಿಕೊಂಡರೆ ನಾವು ಅಂತಿಮವಾಗಿ ಆ ಕ್ರಿಯೆಗಳ ಫಲಿತಾಂಶಗಳನ್ನು ಎದುರಿಸಬೇಕಾಗುತ್ತದೆ. ಬಡವನು ತನ್ನ ಕ್ರಿಯೆಗಳನ್ನು ಬದಲಾಯಿಸಲು ನಿರ್ಧರಿಸಿದಾಗ ಮಾತ್ರ ಅವನ ಜೀವನ ಬದಲಾಯಿತು. ವಿಧಿಯನ್ನು ದೂಷಿಸುವ ಬದಲು ಅವನು ಪ್ರಾಮಾಣಿಕವಾಗಿ ಬದುಕಲು ಮತ್ತು ಇತರರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದನು. ಮತ್ತು ಅವನ ಕರ್ಮ ಬದಲಾದಾಗ ಅವನ ಹಣೆಬರಹವೂ ಬದಲಾಯಿತು. ಇದು ಕರ್ಮದ ನಿಯಮ, ಅದು ಎಂದಿಗೂ ವಿಫಲವಾಗುವುದಿಲ್ಲ. ವಿಧಿ ನಮ್ಮ ಕರ್ಮದ ಫಲವಲ್ಲದೆ ಬೇರೇನೂ ಅಲ್ಲ. ಒಳ್ಳೆಯ ಕಾರ್ಯಗಳು ಹೂವುಗಳಂತೆ ಅರಳುತ್ತವೆ, ಕೆಟ್ಟ ಕಾರ್ಯಗಳು ಮುಳ್ಳುಗಳಂತೆ ಬೆಳೆಯುತ್ತವೆ. ನಮ್ಮ ಭೂತಕಾಲವು ಇಂದು ನಾವು ಎಲ್ಲಿದ್ದೇವೆ ಎಂಬುದನ್ನು ನಿರ್ಧರಿಸಬಹುದು. ಆದರೆ ನಮ್ಮ ವರ್ತಮಾನದ ಕ್ರಿಯೆಗಳು ನಾಳೆ ನಾವು ಎಲ್ಲಿರುತ್ತೇವೆ ಎಂಬುದನ್ನು ನಿರ್ಧರಿಸುತ್ತವೆ. ವಿಧಿ ಆಕಾಶದಲ್ಲಿ ಬರೆಯಲ್ಪಟ್ಟಿಲ್ಲ. ನಾವು ಪ್ರತಿದಿನ ಮಾಡುವ ಆಯ್ಕೆಗಳ ಮೂಲಕ ಅದನ್ನು ನಮ್ಮ ಸ್ವಂತ ಕೈಗಳಿಂದ ಬರೆಯಲಾಗುತ್ತದೆ. ಆದ್ದರಿಂದ ಜೀವನವು ನಾವು ಬಯಸಿದ ರೀತಿಯಲ್ಲಿ ಹೋಗದಿದ್ದರೆ ನಾವು ಭರವಸೆಯನ್ನು ಕಳೆದುಕೊಳ್ಳಬಾರದು. ಈ ಕ್ಷಣದಿಂದಲೇ ನಾವು ನಮಗಾಗಿ ಹೊಸ ಕಥೆಯನ್ನು ಬರೆಯಲು ಪ್ರಾರಂಭಿಸಬಹುದು. ನಾವು ನಮ್ಮ ಕರ್ಮವನ್ನು ಬದಲಾಯಿಸಿದಾಗ ನಾವು ನಮ್ಮ ಹಣೆಬರಹವನ್ನು ಬದಲಾಯಿಸುತ್ತೇವೆ. ಮತ್ತು ನಾವು ನಮ್ಮ ಹಣೆಬರಹವನ್ನು ಬದಲಾಯಿಸಿದಾಗ ನಾವು ಕನಸು ಕಂಡಿದ್ದಕ್ಕಿಂತ ಹೆಚ್ಚಿನ ಜೀವನವನ್ನು ನಾವು ರಚಿಸಬಹುದು. ಜೀವನವು ಯಾವಾಗಲೂ ನಾವು ಅದಕ್ಕೆ ನೀಡುವುದನ್ನು ನಮಗೆ ಹಿಂದಿರುಗಿಸುತ್ತದೆ. ನಮ್ಮ ಹಣೆಬರಹವನ್ನು ಬರೆಯಲು ಬೇರೆ ಯಾರೂ ಲೇಖನಿಯನ್ನು ಹಿಡಿದಿಲ್ಲ, ಅದು ನಮ್ಮ ಕೈಯಲ್ಲಿದೆ. ಆದ್ದರಿಂದ ನಾವು ದಯೆ, ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮದ ಬೀಜಗಳನ್ನು ಬಿತ್ತೋಣ ಮತ್ತು ಒಂದು ದಿನ ನಾವು ನಮ್ಮ ಸ್ವಂತ ಒಳ್ಳೆಯ ಕರ್ಮದ ಫಲವನ್ನು ಆನಂದಿಸುತ್ತೇವೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.